ನಾನು ಹೊಸ ಒಡಂಬಡಿಕೆಯನ್ನು ಸ್ಥಾಪಿಸ್ತೀನಿ, ಹೊಸ ಆಕಾಶ ಹೊಸ ಭೂಮಂಡಲವನ್ನು ಸ್ಥಾಪಿಸ್ತೀನಿ ಅಂತ ಯೆಶಾಯ ಗ್ರಂಥದಲ್ಲಿ ಇದ್ದರು, ಯೆಶಾಯನು ಹೇಳಿದ್ರು, ಯೆರೆಮೀಯ ಹೇಳಿದ್ರು, ಯೆಹೆಜ್ಕೇಲನು ಹೇಳಿದ್ರು. ಮನೋನೇತ್ರಗಳು ಇನ್ನೂ ಬೆಳಗಿಲ್ಲ ಇವರಿಗೆ. ಯೆಹೂದ್ಯರಿಗೂ ಕೂಡ ಬೆಳಗಿಲ್ಲ, ಕ್ರೈಸ್ತರಿಗೂ ಬೆಳಗಿಲ್ಲ. ಮನೋನೇತ್ರಗಳು ಮಂಕಾಗಿದೆ ರೀ. ಒಂದು ಕಾಲದಲ್ಲಿ ಅದು ಇಸ್ರಾಯೇಲ್ ಜನಾಂಗದವ್ರಿಗೆ ಹೇಳಿದ್ದಾನೆ. ಇಸ್ರಾಯೇಲ್ ಜನಾಂಗದವ್ರಿಗೆ ಹೇಳಿದ ನಂತರ ಆ ನಂತರ ಅದನ್ನು ರದ್ದು ಮಾಡ್ತೀನಿ ಅಂತಲೂ ಹೇಳಿದ್ದಾನೆ. ಅದನ್ನು ತೆಗೆದಾಕ್ತೀನಿ, ಹೊಸ ಒಡಂಬಡಿಕೆಯನ್ನು ಕೊಡ್ತೀನಿ, ಅದನ್ನು ನಿಲ್ಲಿಸ್ತೀನಿ, ಹಳೆ ಒಡಂಬಡಿಕೆಯನ್ನು ನಿಲ್ಲಿಸ್ತೀನಿ. ಹಳೆ ಒಡಂಬಡಿಕೆಯಲ್ಲಿ ಇದ್ದದ್ದನ್ನು, ಮೊದಲಿದ್ದದ್ದನ್ನು ಯಾರು ಜ್ಞಾಪಿಸಿಕೊಳ್ಳರು, ಅದನ್ನು ಯಾರು ನೆನಪು ಮಾಡಿಕೊಳ್ಳೋದಿಲ್ಲ. ಅದನ್ನು ಏನದು? ಧರ್ಮಶಾಸ್ತ್ರದಲ್ಲಿ ಕೊಡಲ್ಪಟ್ಟಿರುವಂಥ ಸುನ್ನತಿ ಎನ್ನುವಂಥ ಆಜ್ಞೆಯಾಗಿರ್ಬೋದು, ಆನಂತರ ಸಬ್ಬತ್ತು ದಿನ ಎನ್ನುವಂಥದ್ದು ಆಗಿರ್ಬೋದು, ಆನಂತರ ಹಬ್ಬಗಳು ಆಗಿರ್ಬೋದು, ಆನಂತರ ಬಲಿಗಳು ಆಗಿರ್ಬೋದು, ಇವೆಲ್ಲ ಕೂಡ ಹೇಳಿದ್ದಾನೆ. ಅವೆಲ್ಲವನ್ನು ಕೂಡ ನಾನು ನಿಲ್ಲಿಸ್ತೀನಿ ಅಂತ ಹೇಳಿದ್ದಾನೆ. ಪ್ರಿಯರ ದೇವ್ರ ಮಕ್ಕಳೀರ, ಅದು ಯಾವಾಗಂತ ನೋಡುವಾಗ ನೂತನ ಆಕಾಶ ಮಂಡಲದಲ್ಲಿ, ನೂತನ ಭೂಮಂಡಲದಲ್ಲಿ, ನೂತನ ರಾಜ್ಯದಲ್ಲಿ, ನನ್ನ ದೇವರ ಪರ್ವತದಲ್ಲಿ, ನನ್ನ ನೂತನ ಯೆರೂಸಲೇಮ್ ಪಟ್ಟಣದಲ್ಲಿ, ಅದು ಕ್ರಿಸ್ತನ ರಾಜ್ಯದಲ್ಲಿ, ಕ್ರಿಸ್ತನ ಸಭೆಯಲ್ಲಿ ಪ್ರಾರಂಭವಾಗುತ್ತೆ 1ನೇ ಶತಮಾನದಲ್ಲಿ. ಆಗುತ್ತೋ ಆಗಲ್ವೋ, ಆಗಿದೆಯೋ ಆಗಲ್ವೋ, ಅದನ್ನು ಕೂಡ ವಾಕ್ಯದ ಮೂಲಕ ನಾವೆಲ್ಲರೂ ಕೂಡ ಗಮನಿಸಬೇಕು. ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ಕಠಿಣವಾದಂತಹ ಆಜ್ಞೆಗಳದು. ಒಂದು ವೇಳೆ ತಪ್ಪು ಮಾಡಿದರೆ ಅವತ್ತೇನೆ ಕಲ್ಲೆಸೆದು ಅವನನ್ನು ಕೊಂದಾಗಬೇಕು ಅಂತ ಕಠಿಣವಾದಂತಹ ಆಜ್ಞೆಗಳು ಅವರ ಮಧ್ಯದಲ್ಲಿದೆ.